ನಮಸ್ಕಾರ ಬಂಧುಗಳೇ, ಮೊದಲನೆಯದಾಗಿ ನಿಮಗೆ ನಮ್ಮ Belakina baagilu ಬಳಗಕ್ಕೆ ಸ್ವಾಗತ. ಇಂದು ನಾವು ಪ್ರತಿಯೊಬ್ಬರ ಜೀವನದಲ್ಲಿ ಸಾಮಾನ್ಯವಾದ ಒಂದು ಭಾವನೆಯ ಬಗ್ಗೆ ಮಾತನಾಡಲು ಇಲ್ಲಿ ಸೇರಿದ್ದೇವೆ. ಅದುವೇ ನೋವು. ಮನಸ್ಸಿಗೆ ನೋವಾದಾಗ ಪ್ರಪಂಚವೇ ಕತ್ತಲೆಯಾದಂತೆ ಭಾಸವಾಗುತ್ತದೆ. ಆ ಭಾವನೆ ನಮ್ಮನ್ನು ಸಂಪೂರ್ಣವಾಗಿ ಆವರಿಸಿಬಿಡುತ್ತದೆ. ಕೆಲವೊಮ್ಮೆ ಸಂಬಂಧಗಳಿಂದ, ಕೆಲವೊಮ್ಮೆ ಆರ್ಥಿಕ ಸಮಸ್ಯೆಯಿಂದ, ಇನ್ನು ಕೆಲವೊಮ್ಮೆ ನಿರೀಕ್ಷೆಗಳು ಹುಸಿಯಾದಾಗ ಅಥವಾ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಾಗ, ಹೀಗೆ ನೋವಿಗೆ ನೂರಾರು ಕಾರಣಗಳಿರಬಹುದು. ನಾವು ಈ ನೋವಿನ ಸುಳಿಯಲ್ಲಿ ಸಿಲುಕಿದಾಗ ದಾರಿ ಕಾಣದೆ ತೊಳಲಾಡುತ್ತೇವೆ. ಆದರೆ ಇಂತಹ ಸಮಯದಲ್ಲಿ ನಮಗೆ ಮಾರ್ಗದರ್ಶನ ನೀಡುವ ಶ್ರೇಷ್ಠ ಜ್ಞಾನವೊಂದು ನಮ್ಮಲ್ಲಿದೆ. ಅದು ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ನೀಡಿದ ಸಂದೇಶ. ಶ್ರೀಕೃಷ್ಣ ಪರಮಾತ್ಮನ ಮಾತುಗಳು ಕೇವಲ ಅರ್ಜುನನಿಗೆ ಮಾತ್ರವಲ್ಲ, ಇಂದಿಗೂ ಪ್ರತಿ ಯುಗದಲ್ಲೂ ನೋವು ಮತ್ತು ಗೊಂದಲದಲ್ಲಿರುವ ಪ್ರತಿಯೊಬ್ಬರಿಗೂ ದಾರಿದೀಪವಾಗಿವೆ. ಆತನ ಸಂದೇಶವು ನೋವನ್ನು ನಿವಾರಿಸಲು ಮಾಂತ್ರಿಕ ಔಷಧಿಯಲ್ಲ, ಬದಲಿಗೆ ನೋವನ್ನು ಅರ್ಥ ಮಾಡಿಕೊಂಡು ಅದನ್ನು ಸಮರ್ಥವಾಗಿ ಎದುರಿಸುವ ಶಕ್ತಿಯನ್ನು ನಮಗೆ ನೀಡುತ್ತದೆ. ನೋವಿನ ಮೂಲವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ನಮ್ಮ ನೋವಿನ ಬಹುಭಾಗವು ನಾಶವಾಗುವ ವಸ್ತುಗಳಿಗೆ, ಬದಲಾಗುವ ಸಂಬಂಧಗಳಿಗೆ ಮತ್ತು ಕ್ಷಣಿಕವಾದ ಸುಖಗಳಿಗೆ ನಮ್ಮ ಅತಿಯಾದ ಬಾಂಧವ್ಯದಿಂದ ಉಂಟಾಗುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳುತ್ತಾರೆ, ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಅಂದರೆ ಆತ್ಮವು ಎಂದಿಗೂ ಹುಟ್ಟುವುದಿಲ್ಲ ಅಥವಾ ಸಾಯುವುದಿಲ್ಲ. ಅದು ಹುಟ್ಟಿದ ನಂತರ ಮತ್ತೆ ಹುಟ್ಟುವುದಿಲ್ಲ, ಏಕೆಂದರೆ ಅದು ಹುಟ್ಟದಿರುವುದು, ಶಾಶ್ವತ, ಸದಾ ಇರುವುದು ಮತ್ತು ಪುರಾತನವಾದುದು. ದೇಹವನ್ನು ಕೊಂದರೂ ಆತ್ಮವನ್ನು ಕೊಲ್ಲಲಾಗದು. ಈ ಸಂದೇಶದ ಅರ್ಥವೇನು? ನಮ್ಮ ಈ ಭೌತಿಕ ದೇಹ, ನಮ್ಮ ಸಂಬಂಧಗಳು, ನಮ್ಮ ಸಂಪತ್ತು ಇವೆಲ್ಲವೂ ತಾತ್ಕಾಲಿಕ. ಅವುಗಳಿಗೆ ಒಂದು ಆರಂಭ ಮತ್ತು ಅಂತ್ಯವಿದೆ. ಆದರೆ ನಮ್ಮ ನಿಜವಾದ ಸ್ವರೂಪ ಅಂದರೆ ಆತ್ಮ ಶಾಶ್ವತ. ಇದನ್ನು ನಾವು ಅರಿತಾಗ, ಯಾವುದನ್ನಾದರೂ ಕಳೆದುಕೊಂಡಾಗ ಉಂಟಾಗುವ ಆಳವಾದ ನೋವು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ. ಏಕೆಂದರೆ ನಾವು ಕಳೆದುಕೊಂಡದ್ದು ಕೇವಲ ಬಾಹ್ಯವಾದದ್ದು, ನಮ್ಮೊಳಗಿನ ಶಾಶ್ವತ ಸತ್ಯವಲ್ಲ.
ನೋವಿನಲ್ಲಿರುವಾಗ ನಾವು ನಮ್ಮ ಆಂತರಿಕ ಶಕ್ತಿಯನ್ನು ಮರೆತುಬಿಡುತ್ತೇವೆ. ಶ್ರೀಕೃಷ್ಣ ಪರಮಾತ್ಮ ನಮಗೆ ಹೇಳುತ್ತಾರೆ, ನಮ್ಮಲ್ಲಿ ಅಗಾಧವಾದ ಆಧ್ಯಾತ್ಮಿಕ ಶಕ್ತಿಯಿದೆ. ನಮ್ಮ ದುಃಖಗಳು ಕೇವಲ ಭ್ರಮೆಗಳು, ಯಾಕೆಂದರೆ ನಮ್ಮ ದೇಹಗಳು, ಸಂಬಂಧಗಳು ಮತ್ತು ಆಸ್ತಿಗಳ ಅನಿಶ್ಚಿತ ಸ್ವರೂಪದಿಂದ ನಮ್ಮನ್ನು ಬೇರ್ಪಡಿಸಲು ನಾವು ಹೆಣಗಾಡುತ್ತೇವೆ. ನಾವು ನಮ್ಮ ನಿಜವಾದ ಶಾಶ್ವತ ರೂಪವನ್ನು ಅರ್ಥಮಾಡಿಕೊಂಡಾಗ ಪ್ರಪಂಚದ ನಷ್ಟಗಳು ಮತ್ತು ಬದಲಾವ ಬದಲಾವಣೆಗಳಿಂದ ನಮಗೆ ಅಷ್ಟು ನೋವಾಗುವುದಿಲ್ಲ. ನೋವಿನಿಂದ ಹೊರಬರಲು ಶ್ರೀಕೃಷ್ಣ ಪರಮಾತ್ಮ ಹೇಳುವ ಮತ್ತೊಂದು ಮಹತ್ವದ ಪಾಠವೆಂದರೆ ಕರ್ಮಯೋಗ ಮತ್ತು ಅನಾಸಕ್ತಿ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲಹೇತುರ್ಭೂರ್ಮಾ ತೇ ಸಂಗೋಸ್ತ್ವಕರ್ಮಣಿ. ಅಂದರೆ ಕರ್ಮ ಮಾಡುವ ಅಧಿಕಾರ ನಿನಗಿದೆ, ಆದರೆ ಕರ್ಮದ ಫಲದ ಮೇಲೆ ಎಂದಿಗೂ ಅಧಿಕಾರವಿಲ್ಲ. ನೀನು ಕರ್ಮದ ಫಲಕ್ಕೆ ಕಾರಣನಾಗಬೇಡ ಮತ್ತು ಕರ್ಮ ಮಾಡದಿರುವಿಕೆಯಲ್ಲಿ ನಿನಗೆ ಆಸಕ್ತಿ ಇರದಿರಲಿ. ನೋವು ಹೆಚ್ಚಾಗಿ ಬರುವುದು ನಾವು ನಿರೀಕ್ಷಿಸಿದ ಫಲಿತಾಂಶಗಳು ಸಿಗದಿದ್ದಾಗ. ನಾವು ಪ್ರೀತಿ, ಸಂಪತ್ತು ಅಥವಾ ಯಶಸ್ಸನ್ನು ನಿರೀಕ್ಷಿಸುತ್ತೇವೆ ಮತ್ತು ಅದು ಸಿಗದಿದ್ದಾಗ ಅಥವಾ ಕಳೆದುಕೊಂಡಾಗ ಆಳವಾದ ನೋವುಂಟಾಗುತ್ತದೆ. ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಹೇಳುವುದೇನೆಂದರೆ, ನಾವು ನಮ್ಮ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು, ಆದರೆ ಫಲಿತಾಂಶದ ಮೇಲೆ ನಮ್ಮ ಹತೋಟಿಯಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಇದರರ್ಥ ನಾವು ನಿಷ್ಕ್ರಿಯರಾಗಬೇಕು ಎಂದಲ್ಲ, ಬದಲಿಗೆ ನಾವು ನಮ್ಮ ಕೈಲಾದಷ್ಟು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕು, ಆದರೆ ಫಲಿತಾಂಶದ ಬಗ್ಗೆ ಅತಿಯಾದ ಆಸೆ ಅಥವಾ ಭಯದಿಂದ ಮುಕ್ತರಾಗಿರಬೇಕು. ಈ ಅನಾಸಕ್ತಿಯು ನಮಗೆ ನೋವಿನಿಂದ ಸ್ವಾತಂತ್ರ್ಯ ನೀಡುತ್ತದೆ. ನಾವು ಪ್ರತಿಯೊಂದಕ್ಕೂ ಅಂಟಿಕೊಂಡಾಗ, ಅದನ್ನು ಕಳೆದುಕೊಂಡಾಗ ನೋವು ಹೆಚ್ಚಾಗುತ್ತದೆ. ಆದರೆ ನಾವು ಎಲ್ಲವನ್ನೂ ಕೇವಲ ಕರ್ತವ್ಯ ಎಂದು ಭಾವಿಸಿ ಮಾಡಿದಾಗ ಫಲಿತಾಂಶ ಏನೇ ಇರಲಿ, ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತದೆ. ನೋವಿನಲ್ಲಿದ್ದಾಗ ನಾವು ನಮ್ಮ ಗಮನವನ್ನು ನೋವಿನಿಂದ ಹೊರತೆಗೆದು ನಾವು ಮಾಡಬಹುದಾದ ಒಳ್ಳೆಯ ಕಾರ್ಯಗಳ ಮೇಲೆ ಕೇಂದ್ರೀಕರಿಸಬೇಕು. ಸಮಾಜ ಸೇವೆ, ನಮ್ಮ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವುದು, ಹೊಸ ವಿಷಯಗಳನ್ನು ಕಲಿಯುವುದು, ಇವು ನಮ್ಮ ಮನಸ್ಸನ್ನು ಸಕಾರಾತ್ಮಕವಾಗಿ ಇಡಲು ಸಹಾಯ ಮಾಡುತ್ತವೆ. ಅಂತಿಮವಾಗಿ ಶ್ರೀಕೃಷ್ಣ ಪರಮಾತ್ಮ ಹೇಳುವ ಮತ್ತೊಂದು ಮುಖ್ಯ ಸಂದೇಶವೆಂದರೆ ಸಮಚಿತ್ತತೆ ಮತ್ತು ಭಕ್ತಿ.
ಸುಖ ದುಃಖಕೆ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಅಂದರೆ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯಗಳನ್ನು ಸಮಾನವಾಗಿ ಪರಿಗಣಿಸಿ ನಂತರ ಯುದ್ಧಕ್ಕೆ ಸಿದ್ಧನಾಗು. ಹೀಗೆ ಮಾಡಿದರೆ ನೀನು ಪಾಪವನ್ನು ಹೊಂದುವುದಿಲ್ಲ. ನೋವಿನಲ್ಲಿದ್ದಾಗ ನಾವು ದುಃಖವನ್ನು ಮಾತ್ರ ನೋಡುತ್ತೇವೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾರೆ, ಜೀವನದಲ್ಲಿ ಸುಖ ಮತ್ತು ದುಃಖಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎರಡನ್ನು ಸಮಾನವಾಗಿ ಸ್ವೀಕರಿಸಲು ಕಲಿತಾಗ ನೋವು ನಮ್ಮನ್ನು ಆವರಿಸುವುದಿಲ್ಲ. ಇದು ಕೇವಲ ಒಂದು ಹಂತ, ಅದು ಹಾದು ಹೋಗುತ್ತದೆ ಎಂಬುದನ್ನು ನಾವು ಅರಿತುಕೊಳ್ಳಬೇಕು. ಮತ್ತೆ ಈ ಸಮಚಿತ್ತತೆಯನ್ನು ಸಾಧಿಸಲು ಭಕ್ತಿ ಅತ್ಯಂತ ಶಕ್ತಿಶಾಲಿ ಮಾರ್ಗ. ನಮ್ಮೆಲ್ಲ ನೋವುಗಳನ್ನು, ದುಃಖಗಳನ್ನು ಪರಮಾತ್ಮನಿಗೆ ಸಮರ್ಪಿಸಿದಾಗ ನಮ್ಮ ಮನಸ್ಸು ಹಗುರವಾಗುತ್ತದೆ. ನಾವು ಒಬ್ಬ ಶಕ್ತಿಯುತ ಅಸ್ತಿತ್ವಕ್ಕೆ ನಮ್ಮ ನೋವನ್ನು ಅರ್ಪಿಸಿದಾಗ ಆ ಭಾರ ಕಡಿಮೆಯಾಗುತ್ತದೆ. ಕೃಷ್ಣನ ಮೇಲಿನ ಸಂಪೂರ್ಣ ಶರಣಾಗತಿ ನಮ್ಮ ಮನಸ್ಸಿಗೆ ಅಪಾರ ಶಾಂತಿಯನ್ನು ನೀಡುತ್ತದೆ. ಇದು ನಮ್ಮಲ್ಲಿ ಧೈರ್ಯವನ್ನು ತುಂಬುತ್ತದೆ ಮತ್ತು ಯಾವುದೇ ಪರಿಸ್ಥಿತಿಯನ್ನು ಎದುರಿಸುವ ಶಕ್ತಿಯನ್ನು ನೀಡುತ್ತದೆ. ಸ್ನೇಹಿತರೆ, ಮನಸ್ಸಿಗೆ ನೋವಾದಾಗ ಶ್ರೀಕೃಷ್ಣನ ಈ ಅಮರ ಸಂದೇಶಗಳನ್ನು ನೆನಪಿಸಿಕೊಳ್ಳಿ. ನೀವು ಕೇವಲ ದೇಹವಲ್ಲ, ಶಾಶ್ವತವಾದ ಆತ್ಮ. ನಿಮ್ಮ ಕರ್ತವ್ಯವನ್ನು ಮಾಡಿ, ಫಲಿತಾಂಶದ ಬಗ್ಗೆ ಅತಿಯಾದ ಆಸೆ ಬಿಟ್ಟುಬಿಡಿ. ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಿ ಮತ್ತು ನಿಮ್ಮ ನೋವುಗಳನ್ನು ಪರಮಾತ್ಮನಿಗೆ ಅರ್ಪಿಸಿ. ಈ ಸಂದೇಶಗಳು ನೋವನ್ನು ಸಂಪೂರ್ಣವಾಗಿ ನಿವಾರಿಸದಿರಬಹುದು, ಆದರೆ ಅವು ನೋವನ್ನು ಎದುರಿಸಲು ಬೇಕಾದ ಆಂತರಿಕ ಶಕ್ತಿ, ಸಮಚಿತ್ತತೆ ಮತ್ತು ಶಾಂತಿಯನ್ನು ಖಂಡಿತವಾಗಿ ನೀಡುತ್ತವೆ. ನೋವು ಜೀವನದ ಒಂದು ಭಾಗ, ಅದನ್ನು ಒಪ್ಪಿಕೊಳ್ಳಿ. ಕೃಷ್ಣನ ಸಂದೇಶಗಳಿಂದ ಸ್ಫೂರ್ತಿ ಪಡೆಯಿರಿ ಮತ್ತು ನಿಮ್ಮ ಜೀವನದ ಹಾದಿಯಲ್ಲಿ ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ಧನ್ಯವಾದಗಳು.